ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮನೆಯಲ್ಲಿ ವಿಪರೀತವಾದಂಥ ಹಣಕಾಸಿನ ಸಮಸ್ಯೆ ಆಗ್ತದೆ, ನೆಮ್ಮದಿ ಇಲ್ಲದಂತಾಗಿದೆ, ಒಬ್ಬರಿಗೊಬ್ಬರಿಗೆ ನೋಡಿದ್ರೆ ಆಗ್ತಾ ಇಲ್ಲ, ಜಗಳಗಳಾಗ್ತಾ ಇದೆ, ಕುಟುಂಬದಲ್ಲಿ ಕಲಹಗಳು ಹೆಚ್ಚಾಗ್ತಾ ಇದೆ, ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಬರೀ ಕೈ ಸುಟ್ಕೊಳ್ಳುವಂತಹ ಸಮಸ್ಯೆಗಳಾಗ್ತಾ ಇದೆ. ಹಣಕಾಸು ಹೂಡಿಕೆ ಮಾಡ್ತಾ ಇದ್ರೆ ಆ ಹಣ ನಿಮಗೆ ತಿರುಗಿ ಬರದೇ ಆಗಿದೆ, ಹೂಡಿಕೆ ಮಾಡಿದಂಥ ಹಣ ಎಲ್ಲೋ ಅದು ನಿಮಗೆ ಕೈ ತಪ್ಪಿ ಹೋಗ್ತಾ ಇದೆ, ಅಥವಾ ನೀವು ಮಾಡುವಂಥ ವ್ಯಾಪಾರ ವ್ಯವಹಾರಗಳು ಕುಂಠಿತವಾಗ್ತಾ ಇದೆ, ಎಲ್ಲದರಲ್ಲೂ ಮೋಸ ಹೋಗ್ತಾ ಇದ್ದೀರಾ, ನೆಮ್ಮದಿ ಶೂನ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ಗುರುವಾರದ ದಿನ ಬಿಟ್ಟು ಬೇರೆ ಯಾವುದೇ ದಿನ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಗುರುವಾರ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳುವ ಹಾಗಿಲ್ಲ. ಈ ಪರಿಹಾರವನ್ನು ಮನೆಯಲ್ಲಿರುವಂತಹ ಗೃಹಿಣಿ ಅಥವಾ ಗೃಹಸ್ಥ ಯಾರಿರ್ತಾರೆ, ಯಜಮಾನ ಯಾರಿರ್ತಾರೆ ಅವರು ಮಾಡಿಕೊಂಡ್ರೆ ಬಹಳ ಉತ್ತಮ. ಮಾಡುವಾಗ ರಹಸ್ಯವಾಗಿರಲಿ, ರಹಸ್ಯವಾಗಿ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದು ಏನಕ್ಕೆ ಮಾಡ್ತಾ ಇದ್ದೀವಿ, ಯಾಕೆ ಅಂತ ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದು ಯಾರು ಕೂಡ. ಹಾಗಾಗಿ ಈ ಒಂದು ತಂತ್ರವನ್ನು ನೀವು ರಹಸ್ಯವಾಗಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ತಂತ್ರ ತುಂಬಾ ಶ್ರೇಷ್ಠವಾದಂಥ ತಂತ್ರ. ಹಾಗಾಗಿ ಇವತ್ತು ನಾನು ಈ ಒಂದು ಅದ್ಭುತವಾದ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ, ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ಗಮನಿಸ್ತೀರಾ. ಮೂರು ದಿನಗಳ ಕಾಲ ಮಾಡುವಂಥ ಪರಿಹಾರವಿದು. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ಪದಾರ್ಥ ಅರಿಶಿಣ. ಅರಿಶಿಣ ಬೇಕಾಗತ್ತೆ, ಅದರ ಜೊತೆಗೆ ಸಾಸಿವೆ ಬೇಕಾಗತ್ತೆ. ಕಪ್ಪು ಸಾಸಿವೆ, ಬಿಳಿ ಸಾಸಿವೆ ಎರಡರಲ್ಲಿ ಯಾವುದಾದ್ರೂ ತೆಗೆದುಕೊಳ್ಳಬಹುದು, ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ. ಮನೆಯಲ್ಲಿ ನಮಗೆ ಕಪ್ಪು ಸಾಸಿವೆ ತುಂಬ ಸುಲಭವಾಗಿ ಸಿಗುತ್ತೆ. ಆದರೆ ಬಿಳಿ ಸಾಸಿವೆ ಬೇಕು ಅಂತಂದರೆ ನೀವು ಗ್ರಂಥಿಗೆ ಅಂಗಡಿಗೆ ಹೋಗಬೇಕಾಗುತ್ತೆ. ಗ್ರಂಥಿಗೆ ಅಂಗಡಿಗಳಲ್ಲಿ ನಿಮಗೆ ಬಿಳಿ ಸಾಸಿವೆ ಸಿಗುತ್ತೆ. ಏನೊಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ಒಂದಷ್ಟು ಒಂದು ಐವತ್ತು ಗ್ರಾಮಷ್ಟು ನಿಮಗೆ ಕೊಟ್ಬಿಡ್ತಾರೆ. ಅದನ್ನು ತೊಗೊಂಬಂದು ನೀವು ಇಟ್ಕೊಂಡ್ರೆ ಒಳ್ಳೇದು. ಯಾಕಂದರೆ ಬಿಳಿ ಸಾಸಿವೆ ಅತ್ಯಂತ ಶಕ್ತಿಯುತವಾದಂಥದ್ದು. ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು, ನೆಗೆಟಿವಿಟಿ ಏನಿರುತ್ತೆ ಅದನ್ನು ಮನೆಯಿಂದ ಹೊರ ಹಾಕೋದಿಕ್ಕೆ ತುಂಬಾ ಒಳ್ಳೆಯದು. ಆವಾಗವಾಗ ನಾವು ಈ ಬಿಳಿ ಸಾಸಿವೆಯನ್ನು ನಿವಾಳಿಸ್ಕೊಳ್ಳೋದ್ರಿಂದ ಕಣ್ಣು ದೃಷ್ಟಿಯಿಂದ ಆಗುವ ಸಮಸ್ಯೆಗಳು, ಆವಾಗವಾಗ ಆಗುವಂತಹ ತಲೆನೋವುಗಳು, ಅನಾರೋಗ್ಯ ಸಮಸ್ಯೆ, ಸುಸ್ತು, ಸೋಲು, ದಣಿವು, ಈ ರೀತಿ ಏನಾದರೂ ಒಂದು ನಾವು ಹೊರಗಡೆ ಹೋಗಿ ಬಂದ್ವಿ ಅಂದರೆ ತುಂಬ ಆಯಾಸ ಆದಾಗುತ್ತೆ, ಕಣ್ಣು ಬಿಡೋದಿಕ್ಕಾಗಲ್ಲ, ಕಣ್ಣೆಲ್ಲ ಊದ್ಕೊಳ್ಳೋ ಥರ ಆಗುತ್ತೆ, ಕೈಕಾಲುಗಳು ಒಂದು ರೀತಿ ಊತ ಬರುತ್ತೆ, ಕೈಕಾಲುಗಳನ್ನು ಮುಂದೆ ಇಡೋದಿಕ್ಕಾಗಲ್ಲ, ಕಾಲು ಸೆಳೆತ ಬರುತ್ತೆ. ಈ ರೀತಿ ಸಮಸ್ಯೆಗಳು ಏನೂ ಬೇಡ, ಯಾವುದು ಬೇಡ ಅಂತ ಒಂದು ರೀತಿ ಮನಸ್ಸಲ್ಲಿ ಖಿನ್ನತೆ ಥರ ಆಗ್ತಾ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಬಿಳಿ ಸಾಸಿವೆಯನ್ನು ನಾವು ಸ್ವಲ್ಪ ನಿವಾಳಿಸ್ಕೊಂಡು ಅದನ್ನು ನಾವು ಸ್ವಲ್ಪ ಸಿಡಿಸಿದ್ರೆ ಸಾಕು. ಅಂದರೆ ಒಲೆಯಲ್ಲಿ ಹಾಕೋದ್ರಿಂದ ನಮಗೆ ಬಂದಿರುವಂತಹ ಈ ಒಂದು ದೋಷಗಳೇನಿರುತ್ತೆ, ಕಣ್ದೃಷ್ಟಿ ದೋಷ ಆಗಿರ್ಬೋದು, ಅಥವಾ ಯಾರೋ ನಮಗೆ ಆಗದವರು ನಮ್ಮನ್ನು ಶಪಿಸೋವಂಥದ್ದು, ದೂಷಿಸೋವಂಥದ್ದು ಆಗಿರ್ಬೋದು, ಎಲ್ಲೋ ಹೋಗಿ ಫಂಕ್ಷನ್ನು ಎಲ್ಲೋ ಹೋಗಿರ್ತೀರ, ಅಲ್ಲಿ ದೃಷ್ಟಿಗೆ ತೋರ್ಬಿಟ್ಟು ಆಗುವಂಥ ಸಮಸ್ಯೆಗಳಿಂದ ನೀವು ಹೊರ ಬರ್ಬೋದು. ಮನಸ್ಸು ಹಗುರವಾಗುತ್ತೆ, ನಿರಾಳವಾಗುತ್ತೆ. ಹಾಗಾಗಿ ಈ ಬಿಳಿ ಸಾಸಿವೆಯನ್ನು ಸಾಧ್ಯವಾದಷ್ಟು ಮನೆಯಲ್ಲಿ ಕೊಂಡು ತನ್ನಿ. ಇವತ್ತು ನಮಗೆ ಬೇಕಾಗಿರುವಂಥದ್ದು ಸಾಸಿವೆ ಮತ್ತು ಅರಿಶಿಣ. ಅದರ ಜೊತೆಗೆ ನಿಮಗೆ ಬೇಕಾಗಿರೋದು ಒಂದು ಮಣ್ಣಿನ ಪಾತ್ರೆ ಆಗಲಿ ಅಥವಾ ಒಂದು ಗಾಜಿನ ಪಾತ್ರೆ ಆಗಲಿ, ಇವೆರಡು ನಿಮಗೆ ಬೇಕಾಗುತ್ತೆ. ಎರಡರಲ್ಲಿ ಯಾವುದಾದ್ರೂ ಸರಿ. ಈ ಮಣ್ಣಿನ ಪಾತ್ರೆ, ಗಾಜಿನ ಪಾತ್ರೆ ತುಂಬ ಶ್ರೇಷ್ಠವಾದಂಥದ್ದು ಈ ಒಂದು ತಂತ್ರ ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ನೀವು ಯಾವುದೇ ಸ್ಟೀಲ್ದಾಗಲಿ, ಕಬ್ಬಿಣದ ಪಾತ್ರೆ ಆಗಲಿ, ಯಾವುದೋ ಒಂದು ಬ ಪ್ಲಾಸ್ಟಿಕ್ ಬೌಲ್ ಆಗಲಿ ಬಳಸಲಿಕ್ಕೆ ಹೋಗಬೇಡಿ. ಇದಕ್ಕೆ ನಮಗೆ ಬೇಕಾಗಿರೋದು ಮಣ್ಣಿನ ಪಾತ್ರೆ ಆಗಿರಲಿ, ಒಂದು ಚಿಕ್ಕದಾಗಿರುವಂಥ ಒಂದು ಮಣ್ಣಿನ ಕುಡಿಕೆನಾದರೂ ತೆಗೆದುಕೊಳ್ಳಿ, ಒಂದು ಮಣ್ಣಿನ ಪ್ಲೇಟ್ ಆದರೂ ತೆಗೆದುಕೊಳ್ಳಿ, ಅಥವಾ ಒಂದು ಗಾಜಿನ ಪಾತ್ರೆಯನ್ನಾದರೂ ತೆಗೆದುಕೊಳ್ಳಿ. ಇದಿಷ್ಟನ್ನ ತೆಗೆದುಕೊಳ್ಳಿ. ಇದನ್ನು ತೆಗೆದುಕೊಂಡ್ಬಿಟ್ಟು ಅದರಲ್ಲಿ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ ಒಂದು ಸ್ವಲ್ಪ ನೀರನ್ನು ಸೇರಿಸ್ಬಿಡಿ. ಅರಿಶಿಣ ಒಂದು ಲೋಟದಷ್ಟು, ಒಂದು ಅರ್ಧ ಲೋಟದಷ್ಟು ನೀವು ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಚಿಟಿಕೆ ಅರಿಶಿಣವನ್ನು ಹಾಕಿ, ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಅದು ಹಳದಿ ಬಣ್ಣಕ್ಕೆ ಬರಬೇಕು ನೀರು, ಆ ರೀತಿಯಾಗಿ ನೀವು ಮಾಡಿಟ್ಕೊಳ್ಳಿ. ಹಾಗೆ ಅದರ ಜೊತೆಗೆ ನೀವು ಸಾಸಿವೆ ಸಾಸಿವೆಯನ್ನು ತೆಗೆದುಕೊಳ್ಳಿ. ಈ ಸಾಸಿವೆಯನ್ನು ಕೂಡ ಒಂದು ಸ್ಪೂನಷ್ಟು ತೆಗೆದುಕೊಳ್ಳಿ. ಕಪ್ಪು ಸಾಸಿವೆ ಆಗಿರಲಿ, ಬಿಳಿ ಸಾಸಿವೆ ಆಗಿರಲಿ, ಈ ಒಂದು ನೀರಿನಲ್ಲಿ ಹಾಕಿ, ಈ ಒಂದು ನೀರು ಸಾಸಿವೆ ಹಾಕಿ ಅರಿಶಿಣ ಹಾಕಿರುವಂಥ ಈ ಒಂದು ನೀರನ್ನು ನಿಮ್ಮ ಮನೆಯ ಮೂಲೆ ಮೂಲೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿ ಅದನ್ನು ನೀವು ತೋರಿಸ್ಕೊಂಡು ಬರಬೇಕಾಗುತ್ತೆ. ಮೂಲೆ ಮೂಲೆಗೂ ಕೂಡ ನೀವು ಅದನ್ನು ತೋರಿಸ್ಕೊಂಡು ಬರಬೇಕಾಗುತ್ತೆ. ಎಲ್ಲ ಕಡೆಗೂ ಅದನ್ನ ಇಟ್ಕೊಂಡು ನೀವು ಒಂದು ಒಂದು ಎರಡು ಮೂರು ರೌಂಡ್ ಹೊಡೆದ್ರು ಕೂಡ ಚಿಂತೆ ಇಲ್ಲ, ಒಂದು ಮೂರು ರೌಂಡ್ ಆದರೂ ನೀವು ಹೊಡೀರಿ. ಇದನ್ನ ಮಾಡ್ಕೋಬೇಕಾಗಿರುವಂಥ ಸಂದರ್ಭ ಯಾವುದು ಅಂತಂದರೆ ಸಾಯಂಕಾಲ ಏಳು ಗಂಟೆಯ ನಂತರ ಅಥವಾ ರಾತ್ರಿ ಹತ್ತು ಗಂಟೆಯ ನಂತರ ಮನೆಯಲ್ಲಿರುವಂಥ ಎಲ್ಲರೂ ಮಲಗಿರುವಾಗ ನೀವು ಮಾಡ್ಕೊಳ್ಳಿ. ಅಥವಾ ಮನೆಯಲ್ಲಿ ಯಾರೂ ಇಲ್ಲ ಅಂದರೆ ಒಂದು ಏಳು ಗಂಟೆ ಸಂದರ್ಭದಲ್ಲೂ ನೀವು ಮಾಡ್ಕೊಳ್ಬಹುದು. ಇದನ್ನೆಲ್ಲ ಕಡೆ ನೀವು ಆ ನೀರನ್ನು ತೆಗೆದುಕೊಂಡೋಗಿ ತೋರಿಸ್ಕೊಂಡು ಅದಾದ ನಂತರ ನೀವು ಈ ನೀರನ್ನು ನೀವು ಮಲಗುವಂಥ ಮಂಚದ ಕೆಳಗಾಗಿರ್ಬೋದು, ಬೀರುವಿನ ಕೆಳಗಾಗಿರ್ಬೋದು, ಒಟ್ಟಾರೆಯಾಗಿ ಯಾರ ಕಣ್ಣಿಗೂ ಕಾಣ್ದಂಗೆ, ಯಾರ ಮಕ್ಕಳಿದ್ರೆ ಮಕ್ಕಳು ಕಾಲಿಗೆ ತಗಲ್ದಂಗೆ ನೀವು ನೋಡಿಕೊಂಡು ಅದನ್ನು ಒಂದು ಮೂಲೆಯಲ್ಲಿ ನೀವು ಇಟ್ಬಿಡಿ, ಕಾಣದೇ ಇರೋ ಥರ ಇಟ್ಬಿಡಿ. ಅಥವಾ ಮನೆಯ ಒಂದು ಬೀರುವಿನ ಮೇಲೋ ಯಾವುದೋ ಒಂದು ಸಜ್ಜದ ಮೇಲೋ ಅಲ್ಲಿಟ್ಟರು ಕೂಡ ತೊಂದರೆ ಇಲ್ಲ. ಯಾವುದೇ ಮೂಲೆ, ಅಗ್ನಿ ಮೂಲೆ ಅಂತಲ್ಲ, ವಾಯುವ್ಯ ಮೂಲೆ ಅಂತಲ್ಲ, ಯಾವುದೋ ಒಂದು ಮೂಲೆಯಲ್ಲಿ ನೀವು ಇಟ್ಬಿಡ್ಬೋದು ಕಾಣದೇ ಇರೋ ಥರ. ಈ ರೀತಿ ಇಟ್ಟು ಮೂರು ದಿನಗಳ ಕಾಲ ನೀವು ಅದನ್ನು ಅಲ್ಲೇ ಬಿಡಬೇಕಾಗತ್ತೆ. ಮೂರು ದಿನಗಳಲ್ಲಿ ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ದಿನದಿಂದ ದಿನ ಅದನ್ನು ಆವಾಹನೆ ಮಾಡಿಕೊಳ್ಳುತ್ತೆ. ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ, ಕಲಹ ಆಗ್ತಾ ಇದ್ರೆ, ಗಂಡ ಹೆಂಡತಿಯರ ನಡುವೆ ಸಂಬಂಧ ಸರಿ ಇಲ್ಲದೆ ಇದ್ರೆ, ಅಥವಾ ಹಣಕಾಸಿನ ಸಮಸ್ಯೆಯಾಗಿ ನಷ್ಟಗಳು ಅನುಭವಿಸ್ತಾ ಇದ್ರೆ ಅದೆಲ್ಲವೂ ನಿವಾರಣೆ ಆಗ್ತಾ ಹೋಗುತ್ತೆ. ಅದನ್ನ ಒಂದು ದಿನದ ನಂತರವೇ ನೀವು ಅದನ್ನ ನೀವು ಗಮನಿಸ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಬದಲಾವಣೆಗಳು ಆ ರೀತಿಯಾಗಿ ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ನೀವೇ ಇದನ್ನ ನೋಡಿ ಆಶ್ಚರ್ಯ ಪಡ್ತೀರಾ. ಖಂಡಿತವಾಗಿ ಗುರುವಾರ ಒಂದು ದಿನ ಬಿಟ್ಟು ನೀವು ಯಾವ ದಿನವಾದ್ರೂ ಕೂಡ ಇದನ್ನ ಮಾಡ್ಕೊಳ್ಬಹುದು. ತುಂಬಾ ಸುಲಭವಾದಂಥ ಪರಿಹಾರ. ಮೂರು ದಿನ ಅಲ್ಲೇ ನೀವು ಬಿಟ್ಟು ಮೂರು ದಿನದ ನಂತರ ಆ ಒಂದು ನೀರನ್ನ ತೆಗೆದುಕೊಂಡು ಹೋಗಿ ಒಂದು ಡ್ರೈನೇಜ್ ಅಥವಾ ಒಂದು ದೂರದ ಕಡೆ, ಸ್ವಲ್ಪ ಮನೆಯಿಂದ ಒಂಚೂರು ದೂರದಲ್ಲಿ ತಗೊಂಡೋಗಿ ಚೆಲ್ಬಿಡಿ. ನೀವು ಅಲ್ಲಿ ಪದೇ ಪದೇ ಓಡಾಡದೆ ಇರುವಂಥ ಜಾಗ ಎಲ್ಲಾದರೂ ನೋಡಿಕೊಂಡು, ಡ್ರೈನೇಜ್ is the best ಅಂತಾನೆ ಹೇಳ್ತೀನಿ. ಡ್ರೈನೇಜ್ಗೆ ನೀವು ಹಾಕೋದು ತುಂಬಾನೇ ಬೆಸ್ಟು. ಸಾಧ್ಯವಾದರೆ ನೀವು ಡ್ರೈನೇಜಲ್ಲಿ ಹಾಕಿ, ಇಲ್ಲಾಂದರೆ ಮನೆಯಿಂದ ಸ್ವಲ್ಪ ದೂರದಲ್ಲಿ ತೆಗೆದುಕೊಂಡು ಹೋಗಿ ಅದನ್ನು ಚೆಲ್ಬಿಟ್ಟು ಬಂದುಬಿಡಿ. ಈ ರೀತಿ ಚೆಲ್ಬಿಟ್ಟು ಬಂದು ಆ ಒಂದು ಬೌಲ್ ಆಗಿರಲಿ ಅಥವಾ ಆ ಮಣ್ಣಿನ ಪಾತ್ರೆ ಆಗಿರಲಿ, ಗಾಜಿನ ಪಾತ್ರೆ ಆಗಲಿ ಮನೆಯಿಂದ ಹೊರಗಡೆ ಇಟ್ಟು ಅದನ್ನು ಶುಭ್ರಗೊಳಿಸ್ಕೊಂಡು ಆನಂತರವಾಗಿ ನೀವು ಅದನ್ನು ಮರುಬಳಕೆ ಮಾಡ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ಎಕ್ಸ್ಟ್ರಾ ಇದೆ ಅಂದ್ರೂ ಕೂಡ ಅದನ್ನು ಬಿಸಾಕ್ಬೋದು. ಎರಡರಲ್ಲಿ ನೀವು ಏನು ಮಾಡಿದ್ರು ಕೂಡ ನಡೆಯುತ್ತೆ. ಅನಂತರವಾಗಿ ನೀವು ಕೈ ಕಾಲು ಮುಖಗಳನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅದು ಚೆಲ್ಲಿ ಬಂದ ನಂತರ ಒಂದು ಮನೆಯಿಂದ ಹೊರಗಡೆ ಸ್ವಲ್ಪ ಗೋಮೂತ್ರವನ್ನು ಇಟ್ಕೊಳ್ಳಿ. ಒಂದು ಸ್ವಲ್ಪ ಗೋಮೂತ್ರ ಅಥವಾ ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅಥವಾ ಒಂಚೂರು ಅರಿಶಿನ ನೀರನ್ನೇ ಪ್ರೋಕ್ಷಣೆ ಮಾಡಿಕೊಂಡು ಕೈಕಾಲು ಮುಖ ಎಲ್ಲ ಶುಭ್ರಗೊಳಿಸ್ಕೊಂಡು ದೇವರನ್ನ ನಮಸ್ಕರಿಸಿ ನಮ್ಮ ಕಷ್ಟಗಳು ನಷ್ಟಗಳು ಇಂದಿಗೆ ನಿವಾರಣೆಯಾಗಬೇಕು, ಮತ್ತೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿ ಅಡಕು ತೊಡಕುಗಳು ಬರಬಾರ್ದು, ನೆಮ್ಮದಿಯಾಗಿ ಜೀವನವನ್ನ ಸಾಗಿಸುವಂತಾಗಬೇಕು, ಎಲ್ಲ ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿ ಕಾಣಬೇಕು, ಮನೆಯಲ್ಲಿ ಸಮಸ್ಯೆಗಳಿರುವಂತಹ ಏನೆಲ್ಲ ಅನಾರೋಗ್ಯ ಸಮಸ್ಯೆ ಏನಿರುತ್ತೆ ಅಥವಾ ಕುಟುಂಬ ಕಲಹಗಳೇನಿರುತ್ತೆ ಅದೆಲ್ಲವೂ ನಿವಾರಣೆ ಆಗಬೇಕು, ಎಲ್ಲ ನಿನ್ನ ಪಾದಗಳಿಗೆ ಸಮರ್ಪಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಕುಲದೇವರಿಗಾಗಿರಲಿ ಅಥವಾ ನಿಮ್ಮ ಇಷ್ಟ ದೈವಕ್ಕಾಗಿರಲಿ, ನೀವು ದಿನನಿತ್ಯ ಪೂಜಿಸುವಂಥ ಯಾವುದೇ ದೇವರಿಗಾಗಿರಲಿ ನೀವು ಭಕ್ತಿ ಭಾವದಿಂದ ಬೇಡ್ಕೊಂಡ್ರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಇದನ್ನ ನೀವು ತಿಂಗಳಿಗೆ ಒಮ್ಮೆ ಆದರೂ ಮಾಡ್ತಾ ಇರಿ ಅಥವಾ ಒಂದು ಫಿಫ್ಟೀನ್ ಡೇಸ್ ಒಮ್ಮೆ ಆದರೂ ನೀವು ಇದನ್ನ ಮಾಡ್ಕೋತಾ ಇರಿ. ಮನೆಯಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನ ಗಮನಿಸ್ತಾ ಹೋಗ್ತೀರಾ, ಎಲ್ಲದರಲ್ಲೂ ಶುಭಕಾರಕವಾಗುತ್ತೆ. ಮನೆಗೆ ಬಂದಿರುವಂಥ ಸಮಸ್ಯೆಗಳೆಲ್ಲ ಕಣ್ಮುಚ್ಚಿ ತೆರೆಯೋದ್ರೊಳಗಡೆ ಆ ಸಮಸ್ಯೆಗಳ ನಿವಾರಣೆ ಆಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ.